ಗುಡ್ ನ್ಯೂಸ್: ಕರ್ನಾಟಕ ಸರ್ಕಾರಿ ನೌಕರರಿಗೆ ಹೊಸ ಸೌಲಭ್ಯಗಳ ಎಲ್ಲ ವಿವರಗಳು ಇಲ್ಲಿವೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರಿ ನೌಕರರಿಗೆ ಹೊಸ ಸೌಲಭ್ಯಗಳ ವಿವರಗಳು. ಬೆಂಗಳೂರು: ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರ ಮತ್ತು ನೌಕರರ ಸಂಘಗಳು ಜಂಟಿಯಾಗಿ ಹಲವಾರು ಹೊಸ ಸೌಲಭ್ಯಗಳನ್ನು ಘೋಷಿಸಿವೆ. ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ ಎಸ್ ಷಡಾಕ್ಷರಿ ಅವರು ಈ ಸೌಲಭ್ಯಗಳ ಕುರಿತು ವಿವರವಾಗಿ ಪ್ರಕಟಣೆಯನ್ನು ನೀಡಿದ್ದಾರೆ. ಸಭೆಯ ಮುಖ್ಯ ನಿರ್ಣಯಗಳು. ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಭೆಯಲ್ಲಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘ, ಆರ್ಥಿಕ ಇಲಾಖೆ ಮತ್ತು ಪ್ರಮುಖ ಬ್ಯಾಂಕುಗಳ ಪ್ರತಿನಿಧಿಗಳು ಈ ಕೆಳಗಿನ ವಿಷಯಗಳ ಬಗ್ಗೆ ಚರ್ಚಿಸಿದ್ದಾರೆ. ಮೊದಲಿಗೆ ಕಡಿಮೆ ಬಡ್ಡಿದರದಲ್ಲಿ ಸಾಲ ಸೌಲಭ್ಯಗಳು. ಗೃಹ ನಿರ್ಮಾಣ ಸಾಲ: ಸರ್ಕಾರಿ ನೌಕರರಿಗೆ ವಿಶೇಷ ರಿಯಾಯಿತಿ ಬಡ್ಡಿ ದರದಲ್ಲಿ ಸಾಲ ನೀಡುವುದು. ವೈಯಕ್ತಿಕ ಸಾಲ: ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ತುರ್ತು ಅವಶ್ಯಕತೆಗಳಿಗಾಗಿ ಸಾಲ. ವಾಹನ ಸಾಲ: ಹೊಸ ಕಾರು ಅಥವಾ ಬೈಕ್ ಖರೀದಿಗೆ ರಿಯಾಯಿತಿ ದರ. ಶೈಕ್ಷಣಿಕ ಸಾಲ: ಮಕ್ಕಳ ಶಿಕ್ಷಣಕ್ಕಾಗಿ ಸಹಾಯ. ಹೆಚ್ಚುವರಿ ಸೌಲಭ್ಯಗಳು. ಓವರ್ ಡ್ರಾಫ್ಟ್ ಸೌಲಭ್ಯ: ತುರ್ತು ನಗದು ಅವಶ್ಯಕತೆಗೆ ಬ್ಯಾಂಕ್ ಖಾತೆಯಲ್ಲಿ ಹೆಚ್ಚುವರಿ ಮಿತಿ. ಒಂದು ಕೋಟಿ ರು ಅಪಘಾತ ವಿಮೆ: ಪಿಎಂಜೆಜೆವೈ ಮತ್ತು ಪಿಎಂಎಸ್ಬಿವೈ ಯೋಜನೆಗಳ ಅಡಿಯಲ್ಲಿ ಕಡ್ಡಾಯ ವಿಮೆ. ಉಚಿತ ವಾರ್ಷಿಕ ಆರೋಗ್ಯ ತಪಾಸಣೆ: ನೌಕರರು ಮತ್ತು ಅವರ ಕುಟುಂಬಗಳಿಗೆ ವೈದ್ಯಕೀಯ checkup. Switch in switch out ಖಾತೆ: ಹೆಚ್ಚಿನ ಬಡ್ಡಿರಹಿತ ನಿಧಿ ನಿರ್ವಹಣೆ. ವೇತನ ಪ್ಯಾಕೇಜ್ ಖಾತೆಗೆ ಹೊಸ ಆಯ್ಕೆಗಳು: ನೌಕರರು ತಮ್ಮ ವೇತನ ಖಾತೆ ಬ್ಯಾಂಕ್ ಬದಲಾಯಿಸಲು ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಮಯವಿದೆ. ಎಲ್ಲ ಯೋಜನೆಗಳ ಎಲ್ಲ ಇಲಾಖೆಗಳು, ಡಿಡಿಒಗಳು ಮೇ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಖಾತೆ ಬದಲಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು. ಯಾವುದೇ ನೌಕರರ ವೇತನವನ್ನು ಸ್ಥಗಿತಗೊಳಿಸಲಾಗುವುದಿಲ್ಲ ಎಂದು ಖಚಿತಪಡಿಸಲಾಗಿದೆ. ಮುಂದಿನ ಹಂತಗಳು. ಬ್ಯಾಂಕುಗಳು ಒಂದು ವಾರದೊಳಗೆ ಕಡಿಮೆ ಬಡ್ಡಿದರ ಮತ್ತು ಸೌಲಭ್ಯಗಳ ವಿವರ ನೀಡಲಿದೆ. ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಸೂಕ್ತ ಬ್ಯಾಂಕ್ ಆಯ್ಕೆಗಾಗಿ ಮತ್ತೊಮ್ಮೆ ಸಮಾಲೋಚನೆ ನಡೆಸಲಿದೆ. ನೌಕರರು ತಮಗೆ ಅನುಕೂಲಕರವಾದ ಬ್ಯಾಂಕ್ ಮತ್ತು ಸೌಲಭ್ಯಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಈ ಹೊಸ ಸೌಲಭ್ಯಗಳು ಸರ್ಕಾರಿ ನೌಕರರ ಆರ್ಥಿಕ ಮತ್ತು ಆರೋಗ್ಯ ಸುರಕ್ಷತೆಗೆ ದೊಡ್ಡ ಪ್ರೋತ್ಸಾಹವಾಗಿದೆ. ಸಿ ಎಸ್ ಷಡಾಕ್ಷರಿ ಅವರು ನೌಕರರು ತಮ್ಮ ಹಕ್ಕುಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವಂತೆ ಕೋರಿದ್ದಾರೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.